Hi viewers, welcome back to my channel. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ, ನಾನು ಭವಾನಿ. ಇವತ್ತಿನ ವಿಡಿಯೋದಲ್ಲಿ rajma recipe ನ ತೋರಿಸ್ತಾ ಇದ್ದೀನಿ. ಅಂದರೆ ಹಳಸಂದಿ ಕಾಳು ಅಂತ ಇದರ ಹೆಸರು. ನನಗೆ ಗೊತ್ತಿರೋ ಮಟ್ಟಕ್ಕೆ ಇದನ್ನು ಹಳಸಂದಿ ಕಾಳೇ ಅಂತಾರೆ, ಅದು rajma recipe ನೂ ಅಂತ, ರಾಜ್ಮಾ ಅಂತಲೂ ಅಂತಾರೆ. ಸೊ ಇದ್ರದ್ದು ಈ ಥರ ಪಲ್ಯ ರೆಸಿಪಿನ ಟ್ರೈ ಮಾಡಿದ್ರೆ ತುಂಬ ಡಿಲೀಷಿಯಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಕಡಲೆಕಾಳು ಉಸ್ಲಿ ಮಾಡ್ತೀರಲ್ವ, ಅದೇ ಥರನೇ ರೆಸಿಪಿ ಇದನ್ನು ಮಾಡೋದು. ಮೊದಲಿಗೆ ಇದನ್ನು ಮಾಡ್ಕೊಳ್ಬೇಕಾಗಿರುವಂತಹ ವಿಧಾನ ಏನಂದರೆ, ನೈಟೇ ಇದನ್ನು ನೆನೆಸಿ ಇಟ್ಕೋಬೇಕು. ಇದು ಚೆನ್ನಾಗಿ ನೆನಿಬೇಕು. ಒಂದು ಏಯ್ಟ್ ಅವರ್ ನೆಂದರೆ ಇದು ಸುಲಭವಾಗಿ ಬೇಯುತ್ತೆ. ಅದು ನೆಂದಿಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಇದನ್ನು ತೊಳ್ಕೊಂಡು ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನಾಲ್ಕು ವಿಷಿಲ್ನ ಕೂಗಿಸ್ಕೋಬೇಕು. ಎರಡು ವಿಷಿಲ್ಗೆ ಇದು ಬೇಯಲ್ಲ. ಸೊ ನಾಲ್ಕು ವಿಷಿಲ್ನ ಕೂಗಿಸ್ಕೊಂಡ್ರೆ ಇದು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ನಾಲ್ಕು ವಿಷಿಲ್ ಕೂಗಿದ ನಂತರ ಇದಕ್ಕೆ ಒಗ್ಗರಣೆ ಮಾಡ್ಕೊಳೋದೇ ಆದರೆ ಇದು ಸಾಫ್ಟಾಗಿ ಬೆಂದಿರುತ್ತೆ ನೋಡಿ, ಈ ಥರ ಬೆಂದಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ನಾವು ಇದ್ರದ್ದು ಗ್ರೇವಿ ಮಾಡ್ಬೋದು ಮತ್ತು ಸಾಂಬಾರು ಮಾಡ್ಬೋದು. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೆಸಿಪಿಯಲ್ಲಿ ನಾವು ಬಸ್ಸಾರು ಸಹ ಮಾಡ್ಬೋದು. ಇದನ್ನು ಮೊದಲಿಗೆ ಮಾಡ್ಕೊಳೋಕ್ಕೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ನಾಲ್ಕು ವಿಷಿಲ್ನ ಕೂಗಿಸ್ಕೊಂಡು ಒಗ್ಗರಣೆ ಹಾಕ್ಕೊಳೋದಾದರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಅಂದರೆ ನಮ್ಮ ಅಳತೆ ಪ್ರಕಾರ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿಯಾಗಿದ ನಂತರ ಒಂದು ಸ್ಪೂನು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಫ್ರೈ ಆಗಿದ ನಂತರ ಕಡಲೆಬೇಳೆ ಹಾಕ್ಕೊಂಡು ಕಡಲೆಬೇಳೆ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಎರಡು ಈರುಳ್ಳಿನ ಇದಕ್ಕೆ ಹಾಕೋತಾ ಇದ್ದೀನಿ. ನಾವು ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಪಲ್ಯ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವಿನ ಘಮ ಸೂಪರಾಗಿರುತ್ತೆ. ಜಾಸ್ತಿ ಕರಿಬೇವು ಹಾಕಿದ್ರೂ ಚೆನ್ನಾಗಿರುತ್ತೆ. ಈರುಳ್ಳಿ ಕರಿಬೇವು ಹಾಕಿ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ಒಂದು ಸ್ವಲ್ಪ ಇದು ಕಲರ್ ಚೇಂಜ್ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗೋಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ಆಗುತ್ತೆ. ಸೊ ಇದು ಚೆನ್ನಾಗಿ ಫ್ರೈ ಆಗಿದ ನಂತರ ಎರಡು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ಹಾಕೋತಾ ಇದ್ದೀನಿ. ಟೊಮೆಟೊ ಹಾಕಿ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೆಟೊ ತುಂಬ ಸಾಫ್ಟಾಗಿ ಇದರಲ್ಲಿ ಬೇಯಬೇಕು. ನಾವು ಟೊಮೆಟೊ ಹಾಕೋದ್ರಿಂದ ಇದ್ರ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ಟೊಮೆಟೊ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಟೊಮೆಟೊ ಟೊಮೆಟೊ ಹಂಗಂಗೆ ಸಿಕ್ಕಿದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಟೊಮೆಟೊ ಸ್ಮ್ಯಾಶ್ ಮಾಡಿಕೊಂಡು ನಾವು ಗೊಜ್ಜು ರೆಡಿ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರುವಂತಹ ಕಾಳಲ್ಲಿ ನೀರನ್ನ ಸೋಚ್ಕೋಬೇಕು. ನಾನು ಆವಾಗಲೇ ಹೇಳಿರೋ ಥರ ನೀರಲ್ಲಿ ನಾವು ಬಸ್ಸಾರು ಮಾಡ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ. ಸೊ ಕಾಳನ್ನ ಇದಕ್ಕೆ ಹಾಕ್ಕೊಂಡು ನೀರಿನ ಅಂಶ, ಕಾಳಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋ ಥರ ಫ್ರೈ ಮಾಡ್ಕೋಬೇಕು. ಕಾಳಲ್ಲಿ ನೀರಿನ ಅಂಶ ಇದ್ದು ನಾವು ಪಲ್ಯನ ಆಫ್ ಮಾಡಿಬಿಟ್ರೆ ಅದಷ್ಟು ಚೆನ್ನಾಗಿರಲ್ಲ, ಟೇಸ್ಟ್ ಇರಲ್ಲ. ನೀರಿನ ಅಂಶ ಎಲ್ಲ ಹೋದ್ಮೇಲೆ ಹಸಿ ಕೊಬ್ಬರಿನ ಹಾಕ್ಕೋಬೇಕು. ತೆಂಗಿನಕಾಯಿ ತೆಂಗಿನಕಾಯಿ ತುರಿದು ಇದಕ್ಕೆ ಹಾಕಿದ್ರೆ ಟೇಸ್ಟು ಸಖತ್ತಾಗಿರುತ್ತೆ. ನಾವು ಪಲ್ಯ ರೆಸಿಪಿಗಳಿಗೆ ತೆಂಗಿನಕಾಯಿ, ಕಡಲೆಬೀಜ ಪುಡಿ ಈ ಥರ ಎಲ್ಲ ಯೂಸ್ ಮಾಡಿದ್ರೆ ಒಂದು ಚೂರು ತಟ್ಟೆಲಿ ಬಿಡ್ದಿರ ಎಲ್ಲರೂ ತಿಂದುಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಕಾಳಿನ ರೆಸಿಪಿ. ಇದಕ್ಕೆ ಕೊತ್ತಂಬರಿನ ಹಾಕಿದ್ರೆ ಪಲ್ಯ ರೆಡಿಯಾಗುತ್ತೆ ಫ್ರೆಂಡ್ಸ್. ಒಂದ್ಸರಿ ನೀವು ಟ್ರೈ ಮಾಡಿರಿ. ನೀವು ಪ್ರತಿ ಕಾಳುಗಳ್ನು ತಿಂದಿರ್ತೀರಿ, ಈ ಕಾಳನ್ನು ಯಾಕೆ ತಿನ್ನಬಾರ್ದು? ಬೆಳೆಯೋ ಕಾಳೆಲ್ಲ ಮನುಷ್ಯರು ತಿನ್ನೋದಕ್ಕೆ ಅಂತ ಹೇಳಿದ ಮೇಲೆ ಪ್ರತಿಯೊಂದನ್ನು ನಾವು ದೇವರು ಸೃಷ್ಟಿ ಮಾಡಿರುವಂತಹ ಆಹಾರ ಪದಾರ್ಥನೆಲ್ಲ ನಾವು ಟೇಸ್ಟ್ ಮಾಡಬೇಕು. ಸೊ ನಾನು ಈ ಕಾಳಿನ ರೆಸಿಪಿನೂ ಮಾಡ್ತಾಯಿರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಕಡಲೆಕಾಳಿಗಿಂತ ಇದು ಚೆನ್ನಾಗಿರುತ್ತೆ. ಒಂದಿನ ಕಡಲೆಕಾಳು ರೆಸಿಪಿ ಮಾಡಿದ್ರೆ ಇನ್ನೊಂದು ವಾರಕ್ಕೆ ಈ ರೆಸಿಪಿನೂ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ವೀಡಿಯೋ ಯಾವಾಗಾದರೂ ಇದ್ರದ್ದು ಗ್ರೇವಿ ಮಾಡಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಪಲ್ಯ ಮಾಡಿದ್ದೀನಿ, ತುಂಬ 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 ಚೆನ್ನಾಗಿರುತ್ತೆ. ಇದನ್ನು ಚಪಾತಿಗೆ ಮತ್ತು ಅನ್ನಕ್ಕೆ, ಮುದ್ದೆಗೆ, ಸೈಡ್ ಡಿಶ್ಗೆ ಹಾಕ್ಕೊಂಡು ನಾವು ತಿನ್ಬೋದು. ಮತ್ತು ಆವಾಗಲೇ ಹೇಳ್ದಂಗೆ ಬಸ್ಸಾರು ಮಾಡಿದ್ರೆ ಈ ಪಲ್ಯನ ತಿನ್ಬೋದು, ಇದು ಸಖತ್ತಾಗಿರುತ್ತೆ. ಇದು ತಿಂತಾಯಿದ್ರೆ ಆ ಖಾರಕ್ಕೆ ಮತ್ತು ನಾವು ಹಾಕಿರೋ ತೆಂಗಿನಕಾಯಿಗೆ ಟೇಸ್ಟು ಸಖತ್ತಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದ್ಸರಿ ನೀವು ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.